ಜ್ಯೋತಿ ಬೆಳಕಂತೆ ಜೋ ಜೋ ಲಾಲಿ ಹಾಡುವೆ ಚಿನ್ನ ನಿನ್ನ ಮುದ್ದಾಡುವೆ.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ಲಾಗಿಗೆ ಸ್ವಾಗತ.
ನಾವಿವತ್ತು ಅಂದರೆ ನನ್ನ ಅತ್ತೆ ಮಗಳ ಮಗುವಿನ ನಾಮಕರಣ ಇತ್ತು, ಹಾಗೆ ನಾವು ಪುಂಜಾಲ್ಕಟ್ಟೆಗೆ ಬಂದಿದ್ದೆವು.
ನೋಡಿ, ಇಲ್ಲಿ ಕಾಣಿಸ್ತಾ ಉಂಟಲ್ಲ ಈ ಕಾಲು ದಾರಿ ನನ್ನ ಅತ್ತೆ ಮನೆಗೆ ಹೋಗುವಂತಹ ದಾರಿ. ನಾನಂದರೆ 9 ವರ್ಷಗಳ ನಂತರ ಇಲ್ಲಿ ಹೋಗ್ತಿರೋದು. ಆವಾಗ ಈ ಪ್ಲೇಸ್ ಹೀಗೆ ಇತ್ತು, ಆದರೆ ಇಲ್ಲಿ ನೋಡುವಾಗ ಯಾಕೋ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಯಾಕೆ ಇಲ್ಲಿ ಮನೆ ದೂರದಲ್ಲಿ ಕಾಣಿಸ್ತಿತ್ತು, ಆದರೆ ಕಾಣುವುದಿಲ್ಲ ಅಲ್ಲ, ಸುತ್ತಮುತ್ತ ಮರಗಳೇ ಉಂಟು. ಆಮೇಲೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಒಂದು ಕಡೆ ನಾನು ಇಳಿದೆ. ಇಳಿದು ಅಲ್ಲಿ ದಾರಿ ಉಂಟಾ ಇಲ್ವಾ, ಮನೆ ಕಾಣ್ತದಿಲ್ವಾ ಅಂತ ಹೇಳಿ ಇಣುಕಿದೆ. ನೋಡುವಾಗ ನನಗೆ ಅಲ್ಲಿ ಯಾಕೋ ಬೇರೆಯವರ ಮನೆ ಉಂಟಾ ಏನೋ ಅಂತ ಅನಿಸಿತು. ಯಾಕಂದರೆ ಅದು ತೋಟ ಇದೆ, ತುಂಬ ತೋಟ ಉಂಟು. ಆವಾಗ ಅದು ತೋಟ ಎಲ್ಲ ಏನಿರಲಿಲ್ಲ, ನಡ್ಕೊಂಡು ಹೋಗುವ ದಾರಿ ಇತ್ತು. ಇವಾಗ ನೋಡಿದರೆ ದೊಡ್ಡ ತೋಟವೇ ಉಂಟು. ಆಮೇಲೆ ನೋಡುವಾಗ ದೂರದಲ್ಲಿ ತೋಟದ ಒಳಗಿಂದ ಮನೆ ಹಾಗೆ ಕಾರೆಲ್ಲ ಕಾಣ್ತಾ ಉಂಟು. ಹಾಗೆ ಗೊತ್ತಾಯಿತು ಇಲ್ಲಿ ಫಂಕ್ಷನ್ ನಡೀತಾ ಉಂಟು, ಇದೇ ನನ್ನ ಅತ್ತೆ ಮನೆ ಅಂತ. ಹಾಗೆ ಮತ್ತೆ ನಾವು ಮುಂದೆ ಹೋದೆವು. ಹೋಗುವಾಗ ಅಲ್ಲಿ ಜನ ಎಲ್ಲ ಮಾತಾಡೋದು ಕೇಳಿಸ್ತಿತ್ತು. ನೋಡುವಾಗ ಕಾರ್ ಬೈಕ್ ಎಲ್ಲ ನಿಂತಿತ್ತು. ಹಾಗೆ ಮುಂದೆ ಹೋದೆವು. ಹೋಗುವಾಗ ಅಲ್ಲಿ ಸಣ್ಣ ಗಿಡ ಮರಗಳಿದ್ದದ್ದೆಲ್ಲ ಇವಾಗ ಬೆಳೆದು ನಿಂತು ಫುಲ್ ತೋಟನೇ ಆಗಿದೆ. ಹಾಗೆ ಗೊತ್ತಾಗಲಿಲ್ಲ. ಇವಾಗ ಮುಂದೆ ಹೋದೆವು. ಹೋಗುವಾಗ ಅಲ್ಲಿ ದೂರದಲ್ಲಿ ಅತ್ತೆ ಮನೆ ಕಾಣಿಸ್ತಾ ಉಂಟು. ನಾವು ಸಣ್ಣದಿರುವಾಗ ಇಲ್ಲಿ ಬರ್ತಾನೆ ಇದ್ದೆವು, ಯಾಕಂದರೆ ಸಣ್ಣ ಸಣ್ಣದಿರುವಾಗ ಬರ್ತಾ ಇದ್ದೆವು. ಆದರೆ ಇವಾಗ ಅಲ್ಲಿ ಹೋಗದೆ ಯಾಕೋ ದಾರಿ ಯಾವುದು ಅನ್ನೋದೇ ಗೊತ್ತಾಗಲಿಲ್ಲ ಅಷ್ಟೇ. ಆಮೇಲೆ ಇವರು ಏನಂದರೆ, ಇವರು ತುಂಬ ವರ್ಷಗಳಿಂದ, ಅಂದರೆ ಮುಂಚಿನಿಂದ ಕೃಷಿಯನ್ನೇ ಮಾಡ್ತಿದ್ದರು. ಹಾಗೆ ಕೃಷಿ ಮಾಡ್ತಿರೋದ್ರಿಂದಾಗಿ ತೋಟ ಹಾಗೆ ತುಂಬ ಮರಗಳ ಗಿಡ ಜಾಸ್ತಿ ಇಲ್ಲಿ ಬೆಳೆದಿರುವಂಥದ್ದು. ಯಾಕಂದರೆ ಗದ್ದೆ ತೋಟ ಎಲ್ಲವೂ ಉಂಟು. ಇವರ ಸುತ್ತಮುತ್ತ ನೋಡೋದೇ ಒಂದು ಖುಷಿ ಆಗ್ತದೆ. ಹಾಗೆ ನೋಡಿ, ಇಲ್ಲಿ ಅಂಗಳದಲ್ಲಿ ಅಡಿಕೆ ರಾಶಿ ಮಾಡಿಟ್ಟಿದ್ದಾರೆ, ಅಂದರೆ ಒಣಗಲಿಕ್ಕೆ.
ಹಾಗಾಗಿ ನೋಡಿ ಇಲ್ಲಿ ಅಡಿಕೆ ರಾಶಿ ಕಾಣ್ತಾ ಉಂಟು. ಇದೆಲ್ಲ ನೋಡಲಿಕ್ಕೆ ಖುಷಿ ಆಗ್ತದೆ, ಯಾಕಂದರೆ ತೋಟದ ಮಧ್ಯದಲ್ಲಿ ಒಂದು ಮನೆ, ತಂಪು ತಂಪಾಗಿರುವಂತಹ ಪ್ಲೇಸ್. ನೋಡಿ ಇದು ಬಾವಿ. ಈ ಬಾವಿಗೆ ಅವರೇ ಮಣ್ಣನ್ನು ಮಾಡಿ ಈ ಥರ ಬಾವಿ ಮಾಡಿದ್ದಾರೆ. ನೋಡಿ ಎಷ್ಟು ಗುಂಡಿಯಲ್ಲಿ ಉಂಟು ನೀರು. ಹಾಗೆ ಇಲ್ಲಿ ನೋಡ್ತಿರುವಾಗ ಇಲ್ಲಿ ಕೆಳಗಡೆ ತೋಟ ಅವರದ್ದು. ಇಲ್ಲಿ ಬಸಳೆದ್ದು ನೋಡಿ ಚಪ್ಪರ ಹಾಕಿದ್ದಾರೆ. ಹಾಗೆ ನೋಡಿ ಅಡಿಕೆ ಗಿಡಗಳೆಲ್ಲ ಕಾಣ್ತಾ ಉಂಟು. ಇದು ತೊಂಡೆಕಾಯಿಗೆ ಹಾಕಿರುವಂತಹ ಚಪ್ಪರ. ಹಾಗೆ ಇಲ್ಲಿ ತುಂಬ ಒಂದು ಚೂರು ಬಿಸಿಲಿಲ್ಲ, ಇಲ್ಲಿ ತಂಪು ತಂಪಾಗಿರುವಂಥದ್ದು. ಇಲ್ಲಿ ನೋಡಿ ಪಪ್ಪಾಯಿ ಗಿಡ, ಹಾಗೆ ಬಾಳೆ ಗಿಡ, ಪಪ್ಪಾಯಿ ಗಿಡ ಎಲ್ಲವೂ ಉಂಟು. ಹಾಗೆ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಉಂಟು ನೋಡಿ. ಇಲ್ಲಿ ಕಾಣಿಸ್ತದೆ ಎಲ್ಲ ತೆಂಗಿನ ಮರ, ಹಾಗೆ ಅಡಿಕೆ ಗಿಡ ಎಲ್ಲವೂ ಕಾಣಿಸ್ತಾ ಉಂಟು. ನೋಡಿ ಇಲ್ಲಿ ಒಂದು ಸಣ್ಣ ಕೆರೆ ಉಂಟು. ಇದು ನೋಡಿ ಮನೆಯಿಂದ ಸ್ವಲ್ಪ ಕೆಳಗಡೆ, ಅಂದರೆ ಸಣ್ಣ ದಂಡೆ ಉಂಟು, ಅಲ್ಲಿಂದ ಕೆಳಗೆ. ಇಲ್ಲಿ ನೋಡಿ ಈ ತೊಟ್ಟಿಲು, ಇದು ಸಾಧಾರಣ ಒಂದು 70 ವರ್ಷ ಅಂದರೆ ಒಂದು ಅಂದಾಜು ಆಗಿರ್ಬೋದು ಈ ತೊಟ್ಟಿಲಿಗೆ. ಹಾಗೆ ನೋಡಿ ಇದು ನನ್ನ ಅತ್ತೆ ಮಗಳ ಮಗುವಿನ ನಾಮಕರಣ. ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ.
ಕೆವಿತ ರೈಟ್.
ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಏನಪ್ಪ ನಾಯಿಗೆ ಗೂಡು ಮಾಡ್ತಾರೆ, ಆದರೆ ಬೆಕ್ಕಿಗೆ ಗೂಡು ಮಾಡ್ತಾರಾ ಅಂತ ನೋಡಿ. ಇಲ್ಲಿ ಒಂದು ಬೇರೆ ಸೈಡಲ್ಲಿ ಒಂದು ಗೂಡಿದೆ, ಇದು ನಾಯಿಯ ಗೂಡು. ಯಾಕಂದರೆ ಇವತ್ತು ಅದನ್ನು ಕಟ್ಟಿರುವಂಥದ್ದು, ಯಾಕಂದರೆ ನಾಯಿ ಬಹಳ ಜೋರು ಉಂಟಂತೆ, ಅದಕ್ಕೋಸ್ಕರ ದೂರದಲ್ಲಿ ಕಟ್ಟಿ ಹಾಕಿದ್ದಾರೆ ಪಾಪ. ಆಮೇಲೆ ಲಾಸ್ಟಿಗೆ ನೋಡಿ ಇವಾಗ ಭೋಜನ ಕಾರ್ಯಕ್ರಮ ನಡೀತಾ ಉಂಟು. ಹಾಗೆ ಎಲ್ಲರದ್ದು ಊಟ ಎಲ್ಲ ಆದಮೇಲೆ ಮನೆಯವರು ಲಾಸ್ಟ್ ಪಂಕ್ತಿಗೆ ಕೂತಿದ್ದಾರೆ.
ಹಾ, ಜನ ಉಂಡು. ಹಾ, ಉಂದು ಆತ ಸೂಟ್ ಆಗತ್ತಾ ಅಂಚ ಅಂಚ. ಹಾ ಹಾ.
ಈ ತೊಟ್ಟಿಲನ್ನು ಶೃಂಗಾರ ಮಾಡಿಟ್ಟಿದ್ದಾರೆ, ಯಾಕಂದರೆ ಮಗು ತೊಟ್ಟಿಲು ಹಾಕುವಂಥ ಕಾರ್ಯಕ್ರಮ ಉಂಟು ಸಂಜೆ, ಹಾಗಾಗಿ ತೊಟ್ಟಿಲು ಶೃಂಗಾರ ಮಾಡಿದ್ದಾರೆ. ಸಾಧಾರಣ 3:30ರಿಂದ 4:30 ಟೈಮ್ ಕೊಟ್ಟಿದ್ದಾರೆ, ಹಾಗಾಗಿ 3:30ಗೆ ಶುರು ಮಾಡಿದ್ದಾರೆ. ಫಸ್ಟಿಗೆ ಒಂದು ತೆಂಗಿನ ಸಿಪ್ಪೆಗೆ ಲೋಬನ ಹಾಕಿ ಆ ಹೊಗೆಯನ್ನು ತೊಟ್ಟಿಲಿನ ಅಡಿಯಿಂದ ತಕೊಂಡು ಮೇಲೆ ತಂದು 3 ಸುತ್ತು ತರ್ತಾರೆ. ಆಮೇಲೆ ತೆಂಗಿನಕಾಯಿಯನ್ನು ಕೂಡ ಹಾಗೆ. ಇದೊಂದು ಏನೋ ಒಂದು ಮುಂಚಿನ ಕಾಲದ ಒಂದು ಆಟದ ಥರನೇ ಕಾಣ್ತದಲ್ವ, ಖುಷಿ ಆಗ್ತದೆ ನೋಡುವಾಗ.
ದೆರ್ಪೊಡು ತೊಟ್ಟಿಲಿನ ದೆರ್ಪೊಡು.
ನೋಡಿ ಫುಲ್ಲು ಶೃಂಗಾರ ಮಾಡಿದ್ದಾರೆ.
ಅಡಿ ಹಿಡಿದು ಕೊರ್ಲೆ.
ಹಾಗೆ ನೋಡಿ, ಮಗುವನ್ನು ಕೂಡ ಅಷ್ಟೇ ಮೇಲಿಂದ ಹಾಗೆ ಕೆಳಗಿಂದ ತಂದು 3 ಸುತ್ತು ತರ್ತಾರೆ ಮಗುವನ್ನು ಕೂಡ. ಇದನ್ನು ನೋಡಲಿಕ್ಕೆ ಖುಷಿ ಆಗ್ತದೆ, ಆದರೆ ಭಯ ಕೂಡ ಆಗ್ತದೆ. ನಾವು ಕೈ ತೆಂಗಿನ ಸಿಪ್ಪೆ ತರುವಾಗಾದರೆ ಇದಾಗೋದಿಲ್ಲ, ಮಗುವನ್ನು ಆ ಥರ ತಗೊಂಡು ಬರುವಾಗ ತುಂಬಾ ಭಯ ಆಗ್ತದೆ. ನೋಡಿ, ಮಗುವಿನ ಅಪ್ಪ ಅಲ್ಲೇ ಕೂತಿದ್ದಾರೆ, ಯಾಕಂದರೆ ಎಲ್ಲಿ ಕೈ ತಪ್ತದೋ ಏನೋ ಅನ್ನೋ ಭಯ ಅವರಿಗೆ. ಅವರ ಮಗು ಅಂದ ತಕ್ಷಣ ಕಾಳಜಿ ಇದ್ದೇ ಇರ್ತದಲ್ವ. ನೋಡಿ, ಅಲ್ಲಿಂದ ಅಡಿಯಿಂದ ಅವರು ತಗೊಂಡು ಕೊಡೋದು ಮಗುವನ್ನು. ನೋಡಿ, ನನ್ನ ಅಮ್ಮ ಕೂಡ ತುಂಬ ಸಂಭ್ರಮದಿಂದ ಖುಷಿಯಿಂದ ನೋಡ್ತಿದ್ದಾರೆ.
ನನ್ನ ಮೂಜಿನ ಸಲ.
ನನ್ನ ಅತ್ತೆ ಕೂಡ ಅಷ್ಟೇ,
ಆರತಿ ಆರತಿ.
ಅವರು ಆ ಮಗುವನ್ನು ತೂಗ್ತಿದ್ದಾರೆ ನೋಡಿ. ಆಮೇಲೆ 7 ಮುತ್ತೈದೆಯರು.
ಏರ್ಲ ಪದ್ಯ ಅಂತ ಹಾ, ಪದ್ಯ ಬನ್ಲಿ, ಅಕ್ಲೆ ಬರ್ಪುಂಡು ಪನ್ಲೆ, ಒಂಜಿ ಪದ್ಯ ಬನ್ಲಿ.
ಜೋ ಜೋ ಲಾಯಿ ಹಾಡುವೆ ಚಿನ್ನ ನಿನ್ನ ಮುದ್ದಾಡುವೆ. ಹೂವಂತ ಕನಸು ತಾಮೋಡಿ ಬರಲಿ, ನಗುವ ಅಳುವ ಸಾಕಾರವು. ಜೋ ಜೋ ಲಾಯಿ ನಿನ್ನ ಹಾಡುವೆ. ವೀರಾದೇವಿ ಬಾಮೆಲ್ಲಗೆ, ವೀರಾದೇವಿ ಬಾಮೆಲ್ಲಗೆ, ತಾರೆಯಿಂದ ಈ ಭೂಮಿಗೆ ಚಿತ್ತಿ ಮಡಿಲ ಮುತ್ತಂತೆ, ಕಿರಣದ ಜ್ಯೋತಿ ಬೆಳಕಂತೆ. ಜೋ ಜೋ
ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ.
ಹಾಡುವೆ ಚಿನ್ನ ನಿನ್ನ.
ಎಲ್ರಿಗೂ ಧನ್ಯವಾದಗಳು.